ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದನ್ನು ಮರೆಯಬೇಡಿ. ಇವತ್ತಿನ ಸಂಚಿಕೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಎಂಬತ್ತಾರು. ಅಕ್ಕ, ನನ್ನ ಜೀವನದಲ್ಲೇ ಮದುವೆಯಲ್ಲಿ ಇಷ್ಟೊಂದು ಜನರನ್ನು ನೋಡಿರಲಿಲ್ಲ. ಅದೆಷ್ಟು ಜನ ಬಂದಿದ್ದಾರೆ ಎಂದು ಕಣ್ಣರಳಿಸಿ ತನ್ನಕ್ಕನ ಬಳಿ ಕೇಳುತ್ತಿದ್ದಳು ಪ್ರಕೃತಿ. ಹೌದು ಪ್ರಕು, ಸೂರ್ಯನ ಊರು ತುಂಬ ದೊಡ್ಡ ಊರು. ಅಲ್ಲದೆ ಅವರಿಗೆ ತುಂಬ ದೊಡ್ಡ ಬಳಗವಿದೆ. ಹಾಗಾಗಿ ಇಷ್ಟೊಂದು ಜನ ಬಂದಿದ್ದಾರೆ. ಇನ್ನು ಕಿರಣನ ಅಣ್ಣನ ಬಗ್ಗೆ ನಿನಗೆ ಗೊತ್ತಲ್ವಾ, ಎಮ್ ಎಲ್ ಎ ತಮ್ಮ ಅಂದ ಮೇಲೆ ಜನ ಸೇರದೇ ಇರ್ತಾರಾ? ಅಕ್ಕ, ಇಷ್ಟೊಂದೆಲ್ಲ ಜವಾಬ್ದಾರಿ ನಿಭಾಯಿಸೋಕೆ ತುಂಬ ಕಷ್ಟ ಆಗಿರಬೇಕು ಅಲ್ವಾ? ಹೌದು, ಒಂದು ಮದುವೆಯ ಜವಾಬ್ದಾರಿ ಹೊತ್ತು ಮಾಡುವುದು ತಮಾಷೆಯೇ ಅಲ್ವಾ ಎಂದು ಪ್ರಕೃತಿ ಮಕ್ಕಳ ರೀತಿ ಹೇಳಿದರೆ, ಅವರು ಈ ಒಂದು ದಿನಕ್ಕೋಸ್ಕರ ಮೂರು ತಿಂಗಳಿನಿಂದ ಎಷ್ಟು ಕಷ್ಟಪಟ್ಟಿದ್ದಾರೆ ಎಂದು ನಾನು ಕಣ್ಣಾರೆ ನೋಡಿದ್ದೇನೆ. ಒಬ್ಬ ಮಗನಾಗಿ, ಅಣ್ಣನಾಗಿ, ಗೆಳೆಯನಾಗಿ ಎಲ್ಲ ಜವಾಬ್ದಾರಿಯನ್ನು ಅಷ್ಟೇ ಚೆನ್ನಾಗಿ ನಿಭಾಯಿಸುತ್ತಾರೆ ಪ್ರಕು ಎಂದರೆ. ಅಕ್ಕ, ನೀನು ಮದುವೆಯಾದ ಮೇಲೆ ಆ ದೊಡ್ಡ ಬಳಗವನ್ನು ಹೇಗೆ ನಿಭಾಯಿಸುತ್ತೀಯಾ ಎಂಬುದನ್ನು ನೆನೆಸಿಕೊಂಡರೆ ಭಯ ಆಗುತ್ತೆ. ಇವಾಗಲೇ ಯಾಕೆ ಆ ಯೋಚನೆ ಬಿಡು ಪ್ರಕು, ನಾನೇನು ಈಗಲೇ ಮದುವೆ ಆಗ್ತಿದ್ನಾ? ನೋಟ ಎತ್ತಲೋ ಬೆರೆಸಿ ಹೇಳಿದಳು ಸಿಂಚನ. ಅಂದರೆ ನಿನ್ನ ಮಾತಿನ ಅರ್ಥ ಏನು? ಅಕ್ಕ, ಭಾವ ಹೇಳಿದ್ದಾರಲ್ಲ ರಶ್ಮಿ ಮದುವೆ ಮುಗಿದ ಮೇಲೆ ನಿಮ್ಮ ಮದುವೆ ಅಂತ. ನೀನು ನೋಡಿದರೆ ಹೀಗೆ ಹೇಳುತ್ತಿದ್ದೀಯಲ್ಲ, ಏನಾಯಿತು ನಿನಗೆ? ನನಗೆ ಏನೂ ಆಗಿಲ್ಲ. ಸೂರ್ಯ ಏನೋ ತಂಗಿ ಮದುವೆ ಮಾಡಿ ತನ್ನ ಜವಾಬ್ದಾರಿ ಮುಗಿಸಿದರು. ಆದರೆ ನಾನು ಕೂಡ ನನ್ನ ತಂಗಿಯ ಮದುವೆ ಜವಾಬ್ದಾರಿ ಮುಗಿಸಿ ನನ್ನ ಮದುವೆ ಎಂದು ನಿರ್ಧಾರ ಮಾಡಿದ್ದೇನೆ. ಅಕ್ಕ ಎಂದು ಕೂಗಿ ಎದ್ದು ನಿಂತವಳು, ಏನು ಮಾತಾಡ್ತಿದ್ದೀಯಾ ಎನ್ನುವ ಪ್ರಜ್ಞೆ ಇದೆಯಾ? ಸೂರ್ಯಭಾವ ಹುಡುಗ ಆಗಿದ್ದರಿಂದ ಅವರ ಜವಾಬ್ದಾರಿಯನ್ನು ಮುಗಿಸಿ ಮದುವೆ ಆಗುವುದರಲ್ಲಿ ಅರ್ಥ ಇದೆ. ಆದರೆ ನೀನು ಒಂದು ಹೆಣ್ಣು, ಅಲ್ಲದೆ ನನಗಿಂತ ದೊಡ್ಡವಳು. ಈಗ ನನ್ನ ಮದುವೆ ಮಾತೇಕೆ? ಮೊದಲು ನೀನು ಮದುವೆಯಾಗು. ಅದು ಹೇಗೆ ಆಗುತ್ತೆ ಪ್ರಕು? ನನಗಾದರೂ ಮೊದಲು ಮದುವೆಯಾಗು ಎಂದು ಬೈಯುವ ಅಮ್ಮನಿಲ್ಲ. ನನ್ನ ಮಗಳ ಮದುವೆ ಮಾಡುವುದು ನನ್ನ ಕರ್ತವ್ಯ ಎಂದು ಪ್ರೀತಿಯಿಂದ ಹೇಳುವ ಅಪ್ಪನಿಲ್ಲ. ಇಲ್ಲಿ ನನ್ನ ಮದುವೆ ನಾನೇ ಆಗಬೇಕು ಎಂದು ಹೇಳುವಷ್ಟರಲ್ಲಿ ಸಿಂಚನ ಧ್ವನಿ ಗದ್ಗದಿತವಾಗಿತ್ತು. ಹಾಗೆಲ್ಲ ಹೇಳಬೇಡ ಅಕ್ಕ, ನಿನ್ನ ಮದುವೆಯನ್ನು ನಾನು ಮುಂದೆ ನಿಂತು ಇದಕ್ಕಿಂತ ವಿಜೃಂಭಣೆಯಿಂದ ಮಾಡ್ತೀನಿ. ಮದುವೆ ವಿಜೃಂಭಣೆಯಿಂದ ಆದರೇನು, ಸರಳವಾಗಿ ಆದರೇನು, ಅದರಿಂದ ಮನಸ್ಸಿಗೆ ನೆಮ್ಮದಿ ಇರಬೇಕು. ಅದು ಬಿಡು, ನೀನು ಪ್ರೀತಿಯಿಂದ ಅಕ್ಕನ ಮದುವೆ ಮಾಡ್ತೀನಿ ಎಂದು ಹೇಳಿದ ಹಾಗೆ ನಾನು ಕೂಡ ನನ್ನ ತಂಗಿಯ ಮದುವೆಯನ್ನು ನೋಡಬೇಕು ಎನ್ನುವ ಆಸೆ ಇರಲ್ವಾ? ಅಕ್ಕ ಪ್ಲೀಸ್, ಯಾವತ್ತೂ ನನ್ನ ಮದುವೆ ವಿಷಯ ಮಾತನಾಡಬೇಡ. ಈ ಮದುವೆ ಎಂಬ ಬಂಧನದಲ್ಲಿ ನನಗೆ ನಂಬಿಕೆ ಇಲ್ಲ. ನಾನು ಒಂಟಿಯಾಗಿ ಜೀವನ ಕಳೆಯಬೇಕು ಎಂದು ನಿರ್ಧರಿಸಿದ್ದೇನೆ. ದಯವಿಟ್ಟು ನನ್ನನ್ನು ಬಲವಂತ ಮಾಡಬೇಡ.
ಅದೇ ಯಾಕೆ? ಕಾರಣ ಕೊಡು. ಯಾಕೆ ಅಂದ್ರೆ ಬರಡಾದ ನನ್ನ ಹೃದಯದಲ್ಲಿ ಹಸಿರು ಮೂಡಿಸಿದವರು ಸೂರ್ಯ. ಈಗ ಆ ಸ್ಥಾನವನ್ನು ನಾನು ಹೇಗೆ ಬೇರೆಯವರಿಗೆ ಕೊಡಲಿ? ನನ್ನ ಮೊದಲ ಮತ್ತು ಪ್ರೀತಿ ಮತ್ತು ಕೊನೆ ಪ್ರೀತಿ ಎಂದಿಗೂ ಅವರೇ. ಈ ಹೃದಯಕ್ಕೆ ಬೇರೆಯವರನ್ನು ಬರಲು ನಾನು ಬಿಡುವುದಿಲ್ಲ. ಅಲ್ಲದೆ ನನ್ನ ಮನಸ್ಸಿನಲ್ಲಿ ಎದ್ದಿರುವ ಪ್ರಶ್ನೆಗಳಿಗೆ ಉತ್ತರ ಹುಡುಕುವಲ್ಲಿ ಸೋತಿದ್ದೀನಿ. ಇನ್ನು ಇದನ್ನೆಲ್ಲ ನಿನ್ನ ಮುಂದೆ ಹೇಗೆ ಹೇಳಲಿ? ಹೇಳಿದರೂ ಸಹ ಅದರ ಪರಿಣಾಮ ತುಂಬಾ ಭೀಕರವಾಗಿರುತ್ತದೆ. ಆ ವಿಷಯ ನನ್ನೊಬ್ಬಳ ಹೃದಯದಲ್ಲಿ ಮಣ್ಣಾಗಲಿ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡವಳ ಕಣ್ಣಾಲಿಗಳು ತುಂಬಿದವು. ತಂಗಿಯ ಮೌನವನ್ನು ನೋಡಿದವಳು, ಹೇಳು ಪ್ರಕು, ಯಾಕೆ ಮದುವೆ ಅಂದರೆ ಇಷ್ಟ ಇಲ್ಲ? ಕಾರಣ ಇರಬೇಕಲ್ಲ? ಕಾರಣ ಇಲ್ಲದೆ ನೀನು ವಿವೇಕ್ ಜೊತೆ ಹಾಗೆ ಮಾತನಾಡಿದ್ದು ಯಾಕೆ? ಮಾತಿನ ಭರದಲ್ಲಿ ವಿವೇಕ್ ಹೇಳಿದ ವಿಷಯ ಕೂಡ ಹೇಳಿದಳು. ಅಂದ್ರೆ ಆ ಈಡಿಯಟ್ ನಿನಗೆ ಎಲ್ಲವನ್ನು ಹೇಳಿದ್ದಾನೆ? ಹೌದು ಪ್ರಕು, ವಿವೇಕ್ ನನಗೆ ಎಲ್ಲವನ್ನು ಹೇಳಿದ. ಕಾರಣವೇ ಇಲ್ಲದೆ ಮದುವೆ ಬೇಡ ಎನ್ನುವುದು ತಪ್ಪು. ಒಂದು ಹೆಣ್ಣಿನ ಜೀವನಕ್ಕೆ ಸಂಗಾತಿಯ ಅವಶ್ಯಕತೆ ಮುಖ್ಯವಾಗಿರುತ್ತದೆ. ಎಲ್ಲ ಸಮಯದಲ್ಲೂ ಅಪ್ಪ ಅಮ್ಮ ಜೊತೆಯಲ್ಲಿ ಇರುವುದಿಲ್ಲ ಎಂದು ಮದುವೆ ಎಂಬ ಬಂಧವನ್ನು ಮಾಡಿದ್ದಾರೆ. ನನಗೆ ಗೊತ್ತಿರುವ ಪ್ರಕಾರ ನೀನು ಯಾರನ್ನೂ ಪ್ರೀತಿಸುತ್ತಿಲ್ಲ. ಹಾಗೇನಾದರೂ ಇದ್ದರೆ ಹೇಳು. ಇಲ್ಲ ಎಂದರೆ ವಿವೇಕನ ನೀನು ಮದುವೆ ಆಗ್ತೀನಿ ಎಂದು ಒಪ್ಪಿಕೊಳ್ಳುವವರೆಗೂ ನಾನು ಮದುವೆಯಾಗುವುದಿಲ್ಲ. ಇದು ಬರೀ ನನ್ನ ಮಾತಲ್ಲ, ನನ್ನ ನಿರ್ಧಾರ ಕೂಡ. ನಿನಗೂ ಗೊತ್ತು, ಯಾರೇ ಬಂದರೂ ನನ್ನ ನಿರ್ಧಾರವನ್ನು ಬದಲು ಮಾಡಲು ಆಗಲ್ಲ ಎಂದು ತುಂಬ ಗಂಭೀರವಾಗಿ ಸಿಂಚನ ಹೇಳಿದರೆ, ಅಕ್ಕ ಪ್ಲೀಸ್ ಕಣೆ, ನನ್ನಿಂದ ನಿನ್ನ ಜೀವನ ಹಾಳು ಮಾಡಿಕೊಳ್ಳಬೇಡ. ಇದಕ್ಕೆಲ್ಲ ಕಾರಣ ಆ ವಿವೇಕ್. ಅವನನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ. ಈಗ ಕೋಪ ವಿವೇಕ್ ಕಡೆಗೆ ತಿರುಗಿತು. ಸಿಂಚನಾ, ಸುಸ್ತು ಕಡಿಮೆ ಆಯ್ತಾ ಎಂದು ಅವರ ಮಾತು ಸಾಗುವಾಗಲೇ ಒಳಬಂದಿದ್ದರು ಅನ್ನಪೂರ್ಣ. ಹಾ ಆಂಟಿ, ಇವಾಗ ಪರವಾಗಿಲ್ಲ ಎಂದರೆ, ಟೈಮ್ ಆಗುತ್ತೆ ಚಿನ್ನು, ಬ್ಯಾಗ್ ಎಲ್ಲ ಪ್ಯಾಕ್ ಆಗಿದೆಯಾ ನೋಡು, ಇನ್ನೇನು ಹೊರಡಬೇಕು, ಅಲ್ಲಿ ಹೋಗುವಷ್ಟರಲ್ಲಿ ಕತ್ತಲೆಯಾಗುತ್ತದೆ ಎಂದು ಹೇಳಿ ಹೊರಡುವವರನ್ನು ಆಂಟಿ ಒಂದು ನಿಮಿಷ ಎಂದು ತಡೆದಳು. ಏನಮ್ಮ ಎಂದರು ತಿರುಗಿ ನಿಂತು. ನಿಮ್ಮ ಹೃದಯವನ್ನು ಯಾಕೆ ಇಷ್ಟು ಕಲ್ಲು ಮಾಡಿದ್ದೀರಾ? ಒಮ್ಮೆಲೆ ಅತ್ತು ನಿಮ್ಮ ದುಃಖವನ್ನು ಹೊರಹಾಕಿ. ನೀವೆಲ್ಲ ಚಿನ್ನುನ ಎಷ್ಟು ಪ್ರೀತಿಸುತ್ತೀರಾ ಎಂದು ನನಗೂ ಗೊತ್ತು. ನಿಮ್ಮ ಮನಸ್ಸು ಹಗುರ ಆಗುವವರೆಗೂ ಅತ್ತು ಬಿಡಿ ಎಂದು ಸಿಂಚನ ಹೇಳುವಷ್ಟರಲ್ಲಿ ಅನ್ನಪೂರ್ಣ ಅವರ ಕಣ್ಣು ತುಂಬಿತು. ನಿನ್ನ ಮಾತು ನಿಜ ಸಿಂಚನ, ಆದರೂ ನಾನು ಸ್ವಲ್ಪ ಗಟ್ಟಿ. ಅಷ್ಟು ಬೇಗ ದುಃಖ ಹೊರಹಾಕಲ್ಲ. ಆದರೆ ನಿಮ್ಮ ಅಂಕಲ್ ಮತ್ತೆ ಸೂರ್ಯ ನೋಡೋಕೆ ಗಂಭೀರವಾಗಿ ಕಾಣುತ್ತಾರೆ. ಆದರೆ ಇಬ್ಬರದು ಹೆಂಗರಳು. ನಾನು ದುಃಖ ತಡೆಯುವಷ್ಟು ಅವರು ತಡೆಯುವುದಿಲ್ಲ. ನಿಮ್ಮ ಅಂಕಲ್ ಯಾವ ಮೂಲೆಯಲ್ಲಿದ್ದಾರೋ ಗೊತ್ತಿಲ್ಲ. ಇನ್ನು ಸೂರ್ಯ ಮಂಟಪದ ಬಳಿ ಇದ್ದವನು ಇವಾಗ ಅಲ್ಲಿಲ್ಲ. ಹೆತ್ತವಳು ನಾನಾದರೂ ಸಾಕಿದವನು ಅವನು. ತನ್ನ ಎದೆಯ ಮೇಲೆ ಬೆಳೆಸಿಕೊಂಡು ಬಂದ. ಈಗ ತಾನೇ ದುಃಖಪಟ್ಟು ಕೂತರೆ ಅವರ ಗತಿ ಏನು ಹೇಳು? ಅದಕ್ಕೋಸ್ಕರ ಸ್ವಲ್ಪ ಧೈರ್ಯದಿಂದ ಇದ್ದೀನಿ. ಹೆಣ್ಣು ಮಕ್ಕಳು ಅಂದಮೇಲೆ ಒಂದಲ್ಲ ಒಂದು ದಿನ ಮದುವೆ ಮಾಡಿ ಬೇರೆ ಮನೆಗೆ ಸೊಸೆಯಾಗಿ ಕಳಿಸಲೇಬೇಕು. ಆದರೆ ಇವಾಗ ಸೂರ್ಯನಿಗೆ ವಯಸ್ಸಾಗುತ್ತಿದೆ ಎನ್ನುವ ಕಾರಣಕ್ಕೆ ನನ್ನ ಮಗಳ ಮದುವೆಯನ್ನು ನಾನೇ ಸ್ವಲ್ಪ ಆತುರ ಮಾಡಿದೆ ಎನಿಸುತ್ತದೆ. ನನ್ನ ಮಗಳು ಇನ್ನೂ ಸ್ವಲ್ಪ ದಿನ ನನ್ನ ಜೊತೆ ಇರಬೇಕಿತ್ತು ಎನಿಸುತ್ತದೆ ಇವಾಗ.
ಎಂದು ಹೇಳುತ್ತಾ ಅನ್ನಪೂರ್ಣ ಅವರು ತಮ್ಮ ಸೆರಗಿನ ಅಂಚಿನಿಂದ ಕಣ್ಣೀರನ್ನು ಒರೆಸಿಕೊಂಡರೆ. ಆಂಟಿ ನೀವು ಇಷ್ಟೊಂದು ಬೇಜಾರಾಗಬೇಡಿ. ಕಿರಣ ಏನು ಬೇರೆಯವನಲ್ಲ. ತುಂಬಾ ವರ್ಷಗಳಿಂದ ನಿಮಗೆ ಗೊತ್ತಿರುವವನೇ. ನಿಮ್ಮ ಮನೆಯಲ್ಲಿ ಹೇಗಿದ್ದರೂ ಅಲ್ಲೂ ಕೂಡ ಹಾಗೆ ಇರುತ್ತಾಳೆ. ನೀವೇನು ಚಿಂತೆ ಮಾಡಬೇಡಿ ಎಂದು ಧೈರ್ಯ ಹೇಳಿದರೆ. ಅದೊಂದೇ ಸಮಾಧಾನ ಸಿಂಚನ. ನನ್ನ ಮಗಳು ಒಳ್ಳೆಯ ಹುಡುಗನನ್ನು ಕೈ ಹಿಡಿಯುತ್ತಿದ್ದಾಳೆ ಎಂದವರು ಅದು ಬಿಡಿ ಇವಾಗ ಬನ್ನಿ ಎಂದು ಇಬ್ಬರನ್ನು ಹೊರಗೆ ಕರೆದುಕೊಂಡು ಹೋದರು. ಕಿರಣ ಕೈ ಕಟ್ಟಿದ ಮಾಂಗಲ್ಯ ಆಗಲೇ ಚಿನ್ನು ಕೊರಳನ್ನು ಅಲಂಕರಿಸಿತು. ನವ ವಧುವರರನ್ನು ಊಟಕ್ಕೆ ಕುಳ್ಳಿಸಿದರೆ ಎಲ್ಲರೂ ಅವರನ್ನು ಬಿಡದೆ ರೇಗಿಸುತ್ತಿದ್ದರು. ಪಕ್ಕದಲ್ಲಿ ನಗುಮುಖದ ಒಡೆಯ, ಭಾವನೆಗಳ ಲೋಕದ ಸೊಗಸುಗಾರ, ಮನಸ್ಸಿನ ಪ್ರೀತಿಗೆ ಹೊಸ ಬಣ್ಣ ಬಳಿದ ಚಿತ್ರಕಾರ, ಚಿನ್ನು ಪ್ರೀತಿಗೆ ಹೊಸ ಅರ್ಥ ಬರೆದವನು ಪಕ್ಕದಲ್ಲಿ ಕುಳಿತಿದ್ದರೆ, ತನ್ನ ಇಡೀ ಜೀವನವನ್ನೇ ಇವಳಿಗೋಸ್ಕರ ಮುಡುಪಾಗಿಟ್ಟವನು, ತಾನೇ ತನ್ನ ಕೈಯಾರೆ ತಂಗಿಯ ಜೀವನವನ್ನು ಬರೆದ ಸುಂದರ ಬರಹಗಾರನು ದೂರದಲ್ಲಿ ಓಡಾಡುತ್ತಿದ್ದವನನ್ನು ನೋಡಿ ಗಂಟಲಿನಲ್ಲಿ ತುತ್ತಿಳಿಯದೆ ನಾಮಕಾವಸ್ಥೆಗೆ ಎರಡು ತುತ್ತು ತಿಂದಿದ್ದಳು. ಮನಸ್ಸಿನಲ್ಲಿ ದುಃಖ ಮರುವುಗಟ್ಟಿತು. ಅದೇ ಯೋಚನೆಯಲ್ಲಿ ನಿಂತಿದ್ದವಳನ್ನು ಸೌಮ್ಯನ ಧ್ವನಿ ಎಚ್ಚರಿಸಿತು. ಚಿನ್ನು ಅಲ್ಲಿ ನೋಡು ಯಾರು ಬರುತ್ತಿದ್ದಾರೆ ಎಂದರೆ ಸೌಮ್ಯ ಹೇಳಿದ ಕಡೆ ನೋಡಿದರೆ ಕೈಯಲ್ಲಿ ಒಂದು ಉಡುಗೊರೆಯ ಡಬ್ಬಿ ಹಿಡಿದು ಮುಗುಳು ನಗುತ್ತಾ ಬರುತ್ತಿದ್ದರು ನವೀನ್ ಸರ್. ನವೀನ್ ಸರ್ ಎಂದು ಬಾಯಿ ಬಿಟ್ಟವಳನ್ನು ನೋಡಿದ ಸೌಮ್ಯ ಬಾಯಿ ಮುಚ್ಚು, ಎಲ್ಲ ನಿನ್ನೇ ನೋಡ್ತಿದ್ದಾರೆ ಎಂದು ಹೇಳಿದಳು. ಅಲ್ಲ ಕಣೆ ನವೀನ್ ಸರ್ ಅಣ್ಣ ಕರೆದಿರುವುದು ನನಗೆ ಗೊತ್ತಿರಲಿಲ್ಲ ಎನ್ನುವಷ್ಟರಲ್ಲಿ ಹತ್ತಿರ ಬಂದ Naveen hi, I am Rashmi professor Naveen ಎಂದು ಕಿರಣನ ಕೈ ಕುಲುಕುತ್ತಾ ಹೇಳಿದವರು ಹ್ಯಾಪಿ ಮ್ಯಾರಿಡ್ ಲೈಫ್ ಎಂದು ಉಡುಗೊರೆ ನೀಡಿದರು. ಎಲ್ಲ ತಿಳಿದಿದ್ದ ಕಿರಣ ಮಾತ್ರ ತಣ್ಣನೆಯ ಮುಗುಳು ನಗೆ ನೀಡಿದನು. ಕಿರಣ್ ನೀವು ತುಂಬಾ ಅದೃಷ್ಟ ಮಾಡಿದ್ದೀರಾ ಎಂದು ಕೊನೆಯಲ್ಲಿ ಹೇಳಿದರೆ ಅದಕ್ಕೆ ಅಲ್ವಾ ನನ್ನ ಪ್ರೀತಿಯನ್ನು ನಾನು ಮದುವೆಯಾಗಿರುವುದು ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡನು ಕಿರಣ್. ನವೀನ್ ಸರ್ ಯಾಕೆ ಹೀಗೆ ಹೇಳಿದರು ಎಂದು ತಿಳಿದಿದ್ದ ಚಿನ್ನು ಮಾತ್ರ ಸುಮ್ಮನೆ ನಿಂತಿದ್ದಳು. ಮದುವೆಯ ಶಾಸ್ತ್ರಗಳೆಲ್ಲವೂ ಸರಾಗವಾಗಿ ಮುಗಿದಿದ್ದವು. ಜಯರಾಜ್ ಅವರಿಗೆ ಓಡಾಟದಿಂದ ಸುಸ್ತಾಗಿದ್ದರಿಂದ ಕಾರಿನಲ್ಲಿ ಕುಳಿತಿದ್ದರು. ಹೊರಡೋಣ ಎಂದು ದಕ್ಷಿಣಿ ಹೇಳಿದರೆ ಎಲ್ಲಿಗೆ? ಇಬ್ಬರನ್ನೇ ಬಿಟ್ಟು ಹೊರಡುವುದು ಸರಿಯಲ್ಲ, ಒಟ್ಟಿಗೆ ಹೊರಡೋಣ ಎಂದು ಜಯರಾಜ್ ಹೇಳಿದ್ದರಿಂದ ಕೊಸರಾಡುತ್ತಲೇ ಸುಮ್ಮನೆ ಕುಳಿತಳು. ಅಣ್ಣ ನೀವು ಹೊರಡಿ ನಾನು ಅವರನ್ನು ಕರೆದುಕೊಂಡು ಬರ್ತೀನಿ. ಬೇಡ ಭೈರ, ನಾನೇ ಹೊರಟರೆ ಅವರು ಏನು ತಿಳಿದುಕೊಳ್ಳುವುದಿಲ್ಲ. ಎಲ್ಲ ಒಟ್ಟಿಗೆ ಹೊರಡೋಣ ಎಂದು ಸುಮ್ಮನಾದರು. ಮಗಳೇ ಮದುವೆಯಾಗಿದ್ದೀಯಾ ಅಷ್ಟೇ, ನಮ್ಮನ್ನು ತೊರೆದು ಹೋಗುತ್ತಿಲ್ಲ. ಯಾಕೆ ಇಷ್ಟು ದುಃಖ? ಸಮಾಧಾನ ಮಾಡ್ಕೊ. ಎದೆಯಲ್ಲಿ ಸಂಕಟದ ನೋವಿನ ಜ್ವಾಲೆ ಉರಿಯುತ್ತಿದ್ದರೂ ಮೇಲೆ ತಣ್ಣಗೆ ಮಗಳಿಗೆ ಸಮಾಧಾನ ಮಾಡುತ್ತಿದ್ದರು ಧರ್ಮೇಗೌಡರು. ಚಿನ್ನು ನೀನಿನ್ನೂ ಚಿಕ್ಕವಳು, ಏನೂ ತಿಳಿಯುವುದಿಲ್ಲ. ಯಾರಾದರೂ ಏನಾದರೂ ಹೇಳಿದರೆ ತಾಳ್ಮೆಯಿಂದ ಇರುವುದನ್ನು ಕಲಿ. ಮದುವೆಯಾದ ಹೆಣ್ಣಿಗೆ ತಾಳ್ಮೆ ಸಹನೆ ತುಂಬಾ ಮುಖ್ಯ. ದಕ್ಷಿಣಿಯ ಬುದ್ಧಿ ತಿಳಿದಿದ್ದ ಅನ್ನಪೂರ್ಣ ಅವರು ಮಗಳಿಗೆ ಅಳುತ್ತಲೇ ಬುದ್ಧಿವಾದ ಹೇಳುತ್ತಿದ್ದರು. ಮಗಳಿಗೆ ಬುದ್ಧಿವಾದದ ಜೊತೆಗೆ ಸಂಸ್ಕಾರವನ್ನು ಕಲಿಸುವುದು ತಾಯಿಯ ಕರ್ತವ್ಯವೂ ಹೌದು. ಆ ಕರ್ತವ್ಯವನ್ನು ನಿಭಾಯಿಸುವುದರಲ್ಲಿ ಪ್ರವೀಣೆಯವರು.
ದೊಡ್ಡಮ್ಮ, ನನ್ನ ಚಿನ್ನುಗೆ ತುಂಬಾ ತಾಳ್ಮೆ ಇದೆ. ಭೂಮಿ ತೂಕದ ಹೆಣ್ಣು ಅವಳು. ಎಲ್ಲಿ ಹೇಗಿರಬೇಕು, ಯಾವ ಜಾಗದಲ್ಲಿ ಏನು ಮಾತಾಡಬೇಕು ಎಂದು ತುಂಬಾ ಚೆನ್ನಾಗಿ ತಿಳಿದಿದ್ದಾಳೆ. ಅಲ್ವಾ ಭಾವ ಎಂದು ತುಂಬಿದ ಕಣ್ಣು ಕಂಗಳಿಂದ ಕಿರಣನನ್ನು ನೋಡಿಕೊಂಡು ಹೇಳುವಷ್ಟರಲ್ಲಿ ಒಡನೆ ಮಹಿಯನ್ನು ತಬ್ಬಿ ಜೋರಾಗಿ ಅಳಲು ಶುರು ಮಾಡಿದಳು. ಚಿನ್ನು, ಹೀಗೆ ಅಳ್ತಾ ಇದ್ರೆ ಮನೆಗೆ ಹೋಗುವಷ್ಟರಲ್ಲಿ ಸುಸ್ತಾಗಿರ್ತೀಯ ನೋಡಿಲ್ಲಿ. ಬುದ್ಧಿವಂತೆ ನೀನು, ಹೀಗೆಲ್ಲ ಅಳಬಾರದು ಎಂದು ಸಿಂಚನ ಎದೆಗೊರಗಿಸಿಕೊಂಡು ಸಮಾಧಾನ ಮಾಡಿದಳು. ಚಿನ್ನು ಮಧ್ಯ ನಿಂತಿದ್ದರೆ ಸುತ್ತಲೂ ಎಲ್ಲರೂ ಇದ್ದರು. ಆದರೆ ತನ್ನ ಜೀವಕ್ಕೆ ಜೀವವಾಗಿದ್ದವನು ಎಲ್ಲೂ ಕಾಣಲಿಲ್ಲ. ಅವಳ ಕಣ್ಣು ಕ್ಷಣ ಕ್ಷಣಕ್ಕೂ ತನ್ನ ಉಸಿರನ್ನು ಅರಸುತ್ತಿತ್ತು. ತನ್ನ ಜೀವದ ಜೀವ ಎಲ್ಲೂ ಕಾಣದೇ ಇದ್ದಾಗ ಖುದ್ದಾಗಿ ಕಿರಣನೇ ಮುಂದಾಗಿ ಸೂರ್ಯ ಎಲ್ಲಿ ಎಂದು ಮಹಿಯನ್ನು ಕೇಳಿದನು. ಗೊತ್ತಿಲ್ಲ ಭಾವ, ಈ ಅಣ್ಣ ಅದೆಲ್ಲಿ ಹುಡುಗಿಯನ್ನು ಹುಡುಕಿ ಹೊರಟಿದ್ದಾನೋ ಗೊತ್ತಿಲ್ಲ ಎಂದವನು ಮತ್ತೆ ಮುಂದುವರೆದು ಇಲ್ಲ ಇಲ್ಲ ಹಾಗಾಗಿರಲ್ಲ, ಅವರು ಇಲ್ಲೇ ಇದ್ದಾರೆ ಎಂದು ಸಿಂಚನಾಳನ್ನು ನೋಡಿ ಪ್ರಶ್ನೆ ಮತ್ತು ಉತ್ತರ ಎರಡನ್ನೂ ಅವನೇ ಹೇಳಿ ನಕ್ಕನು. ತನ್ನ ಜೀವದ ಗೆಳತಿಯನ್ನು ನಗಿಸುವ ಹುನ್ನಾರ ಅವನದು. ಸಿಂಚನ ನೋಟ ನೋಡಿದ ಮಹಿ ನಕ್ಕು ಅಣ್ಣನ ಕರ್ಕೊಂಡ್ಬರ್ತೀನಿ ಎಂದು ನಗುತ್ತಾ ಅಲ್ಲಿಂದ ಕಾಲ್ಕಿತ್ತಿದ್ದನು. ಅಡಿಗೆ ಮನೆಯಲ್ಲಿ ಯಾರಿಗೋ ದುಡ್ಡು ಕೊಡುತ್ತಿದ್ದವನ ಬಳಿ ಬಂದವನು ಅಣ್ಣ ಎಲ್ಲ ಅಲ್ಲಿ ನಿನಗೋಸ್ಕರ ಕಾಯುತ್ತಿದ್ದಾರೆ, ನೀನು ನೋಡಿದ್ರೆ ತಪ್ಪಿಸಿ ಓಡಾಡ್ತಿದ್ದೀಯಲ್ಲ. ನಾನ್ಯಾಕೋ ತಪ್ಪಿಸಿ ಓಡಾಡ್ಲಿ, ಇಲ್ಲಿ ಏನು ಕೆಲಸ ಮಾಡುತ್ತಿದ್ದೀನಿ ಎಂದು ಕಣ್ಣು ಕಾಣಿಸುತ್ತಿಲ್ವಾ, ಬಾ ಎಂದು ಸೂರ್ಯನೇ ಮಹಿಯನ್ನು ಹೊರಗೆ ಕರೆದುಕೊಂಡು ಬಂದನು. ಮೊದಲು ಜಯರಾಜ್ ದಂಪತಿಗಳನ್ನು ಮಾತನಾಡಿಸಿದವನು ನಂತರ ನಂತರ ಕಿರಣನ ಬಳಿ ಬಂದನು. ಕಿರಣ ಸೂರ್ಯನ ಮನದ ಭಾವವನ್ನು ಅರಿತವನು ಅವನನ್ನು ಆಲಂಗಿಸಿ ಸಮಾಧಾನ ಮಾಡಿದನು. ಅವನಿಂದ ಹಿಂದೆ ಸರಿದವನು ಕಿರಣ, ಒಂದೇ ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ. ಯಾಕೋ ಸೂರ್ಯ ಏನೇನೋ ಮಾತಾಡ್ತಿದ್ದೀಯಾ? ನೀನು ಮಾತನಾಡಿದರೆ ನನಗೆ ಬೇಜಾರಾಗುತ್ತದಾ? ನನ್ನ ಜೀವದ ಗೆಳೆಯ ನೀನು, ನನಗೆ ಹೇಳುವ ಹಕ್ಕು ಎಲ್ಲ ಇದೆ, ಅದೇನು ಹೇಳು ಎಂದನು. ಚಿನ್ನು ಇನ್ನೂ ಚಿಕ್ಕವಳು, ಅವಳು ಮುಂಗೋಪದಲ್ಲಿ ಏನಾದರೂ ಮಾತನಾಡಿದರೆ ಬೇಜಾರಾಗಬೇಡ, ಸಿಟ್ಟಾಗಬೇಡ. ಏಕೆಂದರೆ ನಿನ್ನ ಕೋಪ ನನಗೆ ಗೊತ್ತು, ಎದುರಿಗೆ ಮಾತಾಡ್ತಾಳೆ ಅಷ್ಟೇ, ಮನಸ್ಸಿನಲ್ಲಿ ಏನೂ ಇಟ್ಟುಕೊಳ್ಳುವುದಿಲ್ಲ ಎಂದರೆ. ಗೆಳೆಯನ ಮಾತಿಗೆ ನಕ್ಕವನು ಸೂರ್ಯ, ಅವಳ ತರಲೆ ಮಾತು ಮುಂಗೋಪ ಸಹಿಸಲು ನನಗೆ ನಿನ್ನಷ್ಟು ತಾಳ್ಮೆ ಸಹನೆ ಇಲ್ಲ. ನಿನಗಿಂತ ಚೆನ್ನಾಗಿ ನಿನ್ನ ತಂಗಿಯನ್ನು ನೋಡ್ಕೋತೀನಿ ಎಂದು ಹೇಳುವುದಿಲ್ಲ, ಆದರೂ ನಿಮ್ಮಗಳ ರೀತಿ ಪ್ರೀತಿಸಲು ಪ್ರಯತ್ನ ಮಾಡ್ತೀನಿ ಎಂದರೆ. ನಿನ್ನ ಪ್ರೀತಿ ಏನು ಎಂದು ಬಹುಶಃ ನನಗಿಂತ ಬೇರೆ ಯಾರಿಗೂ ಗೊತ್ತಿಲ್ಲ ಕಿರಣ. ನಿನ್ನ ಋಣವನ್ನು ಈ ಜನ್ಮದಲ್ಲಿ ನಾನು ತೀರಿಸಲು ಆಗಲ್ಲ. ತನ್ನ ತಂಗಿಗೆ ಮಕ್ಕಳಾಗುವುದು ಕಷ್ಟ ಎಂದು ಮದುವೆಗೆ ಮುಂಚೆ ತಿಳಿದಿದ್ದರೂ ಸಹ ಮದುವೆಯಾಗಿದ್ದಾನೆ ಎನ್ನುವುದನ್ನು ನೆನೆದ ಸೂರ್ಯ ತನ್ನ ಸ್ನೇಹಿತನನ್ನು ತನ್ನ ಮನಸ್ಸಿನಲ್ಲಿ ಇನ್ನೂ ಎತ್ತರದ ಸ್ಥಾನದಲ್ಲಿ ಇರಿಸಿದ್ದಾನೆ. ಗೆಳೆಯರಿಬ್ಬರ ಮಾತು ಸಾಗುತ್ತಿತ್ತು. ಆದರೆ ತಂಗಿಯೆಡೆಗೆ ನೋಡಲಿಲ್ಲ. ಸರಿ ಹೊರಡಿ, ಲೇಟಾಯ್ತು. ಚಿನ್ನು ಹುಷಾರು. ಇದೊಂದೇ ಪದ ಹೇಳಿ ಹಿಂದೆ ತಿರುಗಿ ನಿಂತವನನ್ನು ಅಣ್ಣಾ ಎಂಬ ಒಂದು ಪದ ತಡೆದು ನಿಲ್ಲಿಸಿತು. ತನ್ನ ಎದೆಯಲ್ಲಿ ಕೂಡಿಟ್ಟಿದ್ದ ದುಃಖ ಎಲ್ಲಿ ತಂಗಿಗೆ ತಿಳಿಯುವುದೋ ಎಂದು ಮನಸ್ಸಿನಲ್ಲಿ ಮರೆಮಾಚಿದ ತನ್ನ ದುಃಖಕ್ಕೆ ಕವಚ ಕಟ್ಟಿದವನು ಅಣ್ಣ ಎಂಬ ಪದಕ್ಕೆ ಅಲ್ಲೇ ನಿಂತಿದ್ದನು. ಯಾಕಣ್ಣ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಇಷ್ಟ ಇಲ್ವಾ? ಹಾಗೆ ಹೋಗುತ್ತಿದ್ದೀಯಾ? ಅಥ್ವಾ ನಿನ್ನನ್ನು ಬಿಟ್ಟು ಹೋಗ್ತಿದ್ದೀನಿ ಎಂದು ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಿದ್ದೀಯಾ ಎಂದು ಹೇಳಿದರೆ, ಹಿಂದೆ ತಿರುಗಿ ತಂಗಿ ಬಳಿ ಬಂದವನು ಅವಳನ್ನು ತಬ್ಬಿ ಮಕ್ಕಳ ಹಾಗೆ ಜೋರಾಗಿ ಅಳಲು ಶುರು ಮಾಡಿದನು. ಅವರ ಸುತ್ತ ನಿಂತಿದ್ದ ಎಲ್ಲರೂ ಮೂಕ ಹಕ್ಕಿಯ ಹಾಗೆ ದುಃಖದಿಂದ ಅವರನ್ನೇ ನೋಡುತ್ತಾ ಉಳಿದರು. ಎಲ್ಲರ ಕಣ್ಣಲ್ಲಿಯೂ ಕಂಬನಿ ಮಿಡಿಯಿತು. ಇಷ್ಟನಾ ನೀನು ನನ್ನ ಪ್ರಾಣ ಕಣೋ. ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಿಸಲು ಭಯ ನನಗೆ. ನೀನು ನನ್ನ ಉಸಿರು ಇರುವವರೆಗೂ ಎಲ್ಲೂ ಹೋಗುವುದಿಲ್ಲ. ನನ್ನ ಉಸಿರಾಡುವ ಪ್ರತಿ ಉಸಿರಾಟದಲ್ಲೂ ನೀನೇ ಇರ್ತೀಯ. ಆದರೆ ಇಂದು ನಿನ್ನನ್ನು ಬೇರೆ ಮನೆಗೆ ಕಳುಹಿಸಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ. ನನ್ನ ಎದೆಯ ಮೇಲೆ ಮಲಗುವ ನನ್ನ ಪುಟಾಣಿಯ ಹಾಗೆ ನನ್ನ ಜೊತೆ ಇದ್ದು ಬಿಡಲಿ ಎಂದು ನನ್ನ ಮನಸ್ಸು ಬಯಸುತ್ತದೆ. ಆದರೆ ಅದು ಸಾಧ್ಯವಿಲ್ಲ. ಕಿರಣ ನನಗಿಂತ ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾನೆ. ಹೇಳಬೇಕು ಅಂದರೆ ನನಗಿಂತಲೂ ಇನ್ನೂ ಚೆನ್ನಾಗಿ ನೋಡ್ಕೋತಾನೆ. ಭಯಪಡಬೇಡ. ಈ ರೀತಿ ಅಳುವುದನ್ನು ಬಿಟ್ಟು ಖುಷಿಯಿಂದ ಇರು ಎಂದು ನುಡಿದರೆ. ನಿನಗಿಂತಲೂ ಚೆನ್ನಾಗಿ ನೋಡಿಕೊಳ್ಳುವವರು ನನಗೆ ಬೇಡ ಅಣ್ಣ. ನಿನ್ನ ಹಾಗೆ ನೋಡಿಕೊಂಡರೆ ಆಗ ಈ ಪ್ರಪಂಚದಲ್ಲಿ ನನ್ನಷ್ಟು ಖುಷಿಯಾಗಿರುವವರು ಯಾರೂ ಇರುವುದಿಲ್ಲ. ಈಗ ನಾನು ನಿನ್ನನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ ಅಣ್ಣ. ನನ್ನನ್ನು ಕಳುಹಿಸಬೇಡ ಎಂದು ಚಿಕ್ಕ ಮಕ್ಕಳ ಹಾಗೆ ಅಳುವವಳನ್ನು ನೋಡಿ ಅಲ್ಲಿದ್ದವರಿಗೆಲ್ಲ ಒಂದು ಕ್ಷಣ ಮುಖದ ಮೇಲೆ ನಗು ಉಕ್ಕಿತು. ಕಾರಿನಲ್ಲಿಯೇ ಕುಳಿತು ಈ ಅಣ್ಣ ತಂಗಿಯನ್ನು ನೋಡುತ್ತಿದ್ದ ಜಯರಾಜ್ ಅವರಿಗೆ ಇವರಿಬ್ಬರ ಬಾಂಧವ್ಯವನ್ನು ನೋಡಿ ನನಗೂ ಒಬ್ಬಳು ತಂಗಿ ಇರಬೇಕಿತ್ತು ಎನ್ನಿಸಿದ್ದು ಸುಳ್ಳಲ್ಲ. ಜಯರಾಜ್ ಅವರಿಗೆ ಮಾತ್ರವಲ್ಲದೆ ಅಲ್ಲಿ ಈ ಅಣ್ಣ ತಂಗಿಯ ಬಾಂಧವ್ಯದ ಬೆಸುಗೆಯ ದೃಶ್ಯವನ್ನು ಕಣ್ಣು ತುಂಬಿಕೊಳ್ಳುತ್ತಿದ್ದ ಎಲ್ಲರ ಮನಸ್ಸಲ್ಲಿಯೂ ನಮಗೂ ಇಂತಹ ಅಣ್ಣ ತಂಗಿ ಇರಬೇಕಿತ್ತು ಎನಿಸಿತು. ಚಿನ್ನು, ಭಾವ ನೋಡುವ ತನಕ ನೋಡಿ ನಿನ್ನನ್ನು ಈಗ ಹೊತ್ಕೊಂಡು ಹೋಗ್ತಾರೆ ನೋಡು ಎಂದು ಬಿಕ್ಕಳಿಸಿ ಬಿಕ್ಕಳಿಸಿ ಅಣ್ಣನ ಎದೆಯ ಮೇಲೆ ಒರಗಿ ಅಳುತ್ತಿದ್ದವಳ ಬಳಿ ಬಂದು ಹೇಳಿದನು ಮಹಿ. ಅತ್ತೆ, ಈ ಡ್ರಾಮಾ ನನ್ನಿಂದ ನೋಡಲು ಆಗ್ತಿಲ್ಲ. ಅದೆಷ್ಟು ಡ್ರಾಮಾ ಆಡ್ತಿದ್ದಾರೆ. ಮೊದಲೇ ಮಿಡಲ್ ಕ್ಲಾಸ್ ಪೀಪಲ್, ಅವರಿಗೆ ಡ್ರಾಮಾ ಆಡಲು ಹೇಳಿಕೊಡ್ಬೇಕಾ? ನನಗೆ ಇಲ್ಲಿ ಉಸಿರು ಕಟ್ಟುತ್ತಿದೆ. ನನಗೆ ಇಲ್ಲಿರಲು ಆಗುತ್ತಿಲ್ಲ. ನಾನು ಹೊರಡುತ್ತೇನೆ, ನೀವು ಆಮೇಲೆ ಬನ್ನಿ ಕಾರಿಗೆ ಒರಗಿ ನಿಂತಿದ್ದ ದಕ್ಷಿಣಿಯ ಬಳಿ ಹೇಳುತ್ತಾ ಮುಖವನ್ನು ಸಿಂಡರಿಸಿಕೊಂಡು ಅಲ್ಲಿಂದ ಹೊರಟಿದ್ದಳು ಸಾತ್ವಿಕ. ಕಿರಣ ಅಲ್ಲಿ ಹೋಗುವಷ್ಟರಲ್ಲಿ ಕತ್ತಲೆಯಾಗುತ್ತದೆ, ಹೊರಡೋಣ, ಅಣ್ಣ ಕಾಯುತ್ತಿದ್ದಾರೆ ಎಂದು ಬೈರ ಬಂದು ಹೇಳಿದರೆ. ಹಾಂ ಸರಿ ಬೈರಣ್ಣ, ಅಣ್ಣನನ್ನು ಹೊರಡಲು ಹೇಳಿ, ನಾವು ಹೊರಡೋಣ. ಸೂರ್ಯ ಬರ್ತೀವಿ ಎಂದು ಹೇಳುತ್ತಾ ತನ್ನಣ್ಣನನ್ನು ಬಿಗಿಯಾಗಿ ಹಿಡಿದಿದ್ದವಳ ತನ್ನ ಮಡದಿಯ ಕೈ ಬಿಡಿಸಿ ಆ ಕೈಯನ್ನು ತಾನು ಹಿಡಿದವನು ಅಲ್ಲಿ ನಿಂತಿದ್ದ ಎಲ್ಲರ ಹಿರಿಯರ ಕಾಲಿಗೆರಗಿ ಆಶೀರ್ವಾದ ಪಡೆದು ಕಿರಣನೇ ಮುಂದಾಗಿ ಕಾರಿನ ಬಾಗಿಲು ತೆಗೆದು ಚಿನ್ನುಳನ್ನು ಕೂರಿಸಿ ಅವಳ ಪಕ್ಕ ಕುಳಿತರೆ ಬೈರ ಮುಂದೆ ಕುಳಿತು ಕಾರು ಚಾಲು ಮಾಡಿದರೆ ತನ್ನವರು ಮರೆಯಾಗುವವರೆಗೂ ಅವರನ್ನೇ ನೋಡುತ್ತಿದ್ದಳು. ಒಂದು ಹೆಣ್ಣು ತವರನ್ನು ಬಿಟ್ಟು ಇನ್ನೊಬ್ಬರ ಮನೆಗೆ ಸೊಸೆಯಾಗಿ ಬರುವುದು ಸುಲಭವಲ್ಲ. ಮುಂದುವರಿಯುವುದು.